ಈ ಗಾಡಿ ಅಷ್ಟು ಮಜಾ ಕೊಡೋ ಅಷ್ಟು ಗಾಡಿ ಯಾವುದೂ ಇಲ್ಲ. ಫೋರ್ ಫಿಫ್ಟಿ ಹಿಮಾಲಯನು ಓಡಿಸಿದ್ದೀನಿ, ಇದೇನೋ ಮಜಾ ಇದೆ ಇದರಲ್ಲಿ ಮಾತ್ರ, ನಮ್ಮ ಫೋರ್ ಲೆವೆನಲ್ಲಿ. Whoever wants to agree, let me know, ಹೇಳಿ ಹೇಗೆ ಅಂತ.
ಇದು ನಮಸ್ಕಾರಗಳು ಎಲ್ಲರಿಗೂ. ಇದು ನನ್ನ ಫಸ್ಟ್ ವ್ಲಾಗ್ ಇನ್ ಕನ್ನಡ. ಹೇಗಿದೆ ಅಂತ ಹೇಳಿ ನನಗೆ. ಇದನ್ನು ಚೆನ್ನಾಗಿ ಇಷ್ಟ ಆದರೆ ಎಲ್ಲರೂ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರೂ ಕಮೆಂಟ್ ಮಾಡಿ ಎಸ್ ಕನ್ನಡ ಎಸ್ ಕನ್ನಡ ಅಂತ ಹಾಕಿ, ಅಥವಾ ಎಸ್ ಅಂತಾನೆ ಹಾಕಿ. ಫುಲ್ ಪೂರ್ತಿ ಕನ್ನಡದಲ್ಲೇ ಇವತ್ತಿಂದ ಕಂಟಿನ್ಯೂ ಮಾಡ್ತೀನಿ. ನಿಮ್ಮ ರಿಪ್ಲೈ ತನಕ ವೇಟ್ ಮಾಡ್ತೀನಿ. ಅಷ್ಟು ತನಕ ನಾನು ಯೂಶುವಲ್ ಮಾಡ್ತಾ ಇರ್ತೀನಿ. ನಿಮ್ಮ ಒಂದು ಐವತ್ತು ಕಮೆಂಟ್ ಬಂದ ಮೇಲೆ ನಾನು ಕನ್ನಡ ಪೂರ ಮಾತಾಡ್ತೀನಿ. ಇದು ನನ್ನ ರಿಕ್ವೆಸ್ಟ್. ಇದು ಪೂರ ನೋಡಿ, ಪೂರ್ತಿ ನೋಡಿ, ನಿಮ್ಗೆ ಇಷ್ಟ ಆದರೆ ಹೇಳಿ ಕನೆಕ್ಷನ್ ಆಗತ್ತಾ ಅಂತ. ಆಗಿಲ್ಲ ಅಂದ್ರೂ ಹೇಳಿ, ಎನಿಥಿಂಗ್ ನಿಮಗೆ ಹೇಗೆ ಇಷ್ಟ ಅದನ್ನು ಹೇಳಿ ನನಗೆ, ಮಾಡುವ ಆಯಿತಾ. Take care, enjoy the full vlog. Good morning ಎಲ್ಲರಿಗೂ, ನಮಸ್ತೆ. ಇವತ್ತು ನಾನು ಕನ್ನಡದಲ್ಲಿ ವ್ಲಾಗ್ ಮಾಡುತ್ತೇನೆ. ಸೊ ನೋಡುವ, ಜಸ್ಟ್ ಒಂದಿನ ಇವತ್ತು ಕನ್ನಡದಲ್ಲಿ ಮಾತಾಡಿ ಸ್ವಲ್ಪ ಟ್ರೈ ಮಾಡೋಣ. ನನಗೂ ಕಷ್ಟ ಈಗ ಈಗ ದಮ್ಸೆ ಇಂಗ್ಲೀಷಿಂದ ಕನ್ನಡ ಮಾತಾಡೋಕ್ಕೆ. ಸೊ ಟ್ರೈ ಮಾಡಿ ನೋಡುವ ಇವತ್ತು ಹೇಗಾಗತ್ತೆ ಏನು ಎತ್ತ ಅಂತ. So welcome back to my channel. ನನ್ನ ಚಾನಲ್ಗೆ ಸುಸ್ವಾಗತ. ಸೊ ಪ್ಲಾನ್ ಇವತ್ತೆಂತ ಅಂದ್ರೆ, ಬ್ಯಾಕ್ ಪೇನ್ ನನಗೆ ಸ್ವಲ್ಪ ನಿನ್ನೆ ಸಂಜೆ ವಾಕ್ ಮಾಡಿದ ಮೇಲಿಂದ ಬ್ಯಾಕ್ ಪೇನ್ ಸ್ವಲ್ಪ ಉಂಟು. ಅದು ಸ್ವಲ್ಪ ರೆಡಿ ಆಗ್ತಾ ಉಂಟು ಈಗ. ಯಾಕಂದ್ರೆ ನಾಳೆ ಮತ್ತೆ ಊರಿಗೆ ಹೋಗ್ಬೇಕು ನಾನು. ಸೊ ಇವತ್ತು ರೆಸ್ಟ್ ಮಾಡಿ ಇರೋಣ ಅಂತ ವಾಕ್ ಗೀಕ್ ಮಾಡಲ್ಲ ಇವತ್ತು, ನೋಡೋಣ. ಕಾರ್ ಏನಕ್ಕೆ ತೆಗಿತಾ ಇದೀನಿ ಈಗ ಅಂದ್ರೆ, ಫಸ್ಟ್ ವಾಶ್ ಮಾಡಿಸ್ಬೇಕು. ವಾಶ್ ಮಾಡಿಸಿ ಕಾರಲ್ಲಿರೋ ಲಗೇಜ್ ತೆಗಿಬೇಕು. ವಾಶ್ ಏನ್ ಮಾಡಬೇಕು ಅಂದ್ರೆ, ಇದು ಕಾರ್ ತಗೊಂಡೆಲ್ಲ ಹೋಗ್ತಿಲ್ಲ. ಬಟ್ ನಾಳೆ ನಮ್ಮ ಇವರು ಡ್ರೈವರ್ ಒಬ್ರು ಗೊತ್ತಿರೋರು ಇದ್ದಾರೆ, ಅವರು ಬರ್ತಾ ಇದ್ದಾರೆ ನಮ್ಮನ್ನ ಡ್ರಾಪ್ ಮಾಡಕ್ಕೆ ಏರ್ಪೋರ್ಟ್ಗೆ. ಸೊ ಕಾರು ಕ್ಲೀನ್ ಮಾಡಿ ಹಂಗೆ ಇಟ್ರೆ ನಾಲ್ಕು ದಿನ ನನ್ನ ಗಾಡಿ ಯೂಸ್ ಮಾಡಲ್ಲ, ಇಲ್ಲಿಗಳು ಬಂದ್ಬಿಡತ್ತೆ. ಸೊ ಅದಕ್ಕೆ ವಾಷಿಂಗ್ ಮಾಡ್ತಾ ಇದ್ದೀನಿ, ವಾಷಿಂಗ್ ಮಾಡಕ್ ಹೋಗ್ತಾ ಇದ್ದೀನಿ ಇವಾಗ. ಇವಾಗ ಅಂದ್ರೆ ಫಸ್ಟ್ ತಿಂಡಿ ತಿಂದು ಲಗೇಜ್ ಎತ್ತಿ ಪ್ಯಾಕಿಂಗ್ಗೆ ಸುಟ್ಕೇಸ್ಬೇಕು. ಆಮೇಲೆ ಅಲ್ಲಿಂದ ನಮ್ಮ ಮನೆಗೆ ಆ, ಹೋಗಿ ಫಸ್ಟ್ ಅಲ್ಲಿಂದ ಇದಕ್ಕೆ ಎಲ್ಲಿ ನಮ್ಮ ವಾಷಿಂಗ್ ಹೋಗಿ, ವಾಷಿಂಗಿಂದ ಮೋಸ್ಟ್ಲಿ ಇವತ್ತು ನನ್ನ ಫ್ರೆಂಡ್ ಚಂದನ್ ಅಂತ ಇದ್ದಾನೆ, ಅವನು ಸಿಗಬಹುದು. ಇಲ್ಲ ಅಂದ್ರೆ ವಾಪಸ್ ಮನೆಗೆ ಬಂದು ಕೆಲ್ಸಗಳುಂಟು, ಕೆಲಸ ಸ್ವಲ್ಪ ಮಾಡಿ ಒಂದು ನಿಮಿಷ, ಸಾರಿ ಸರ್. ಅಯ್ಯೋ, ಇರ್ಲಿ, ಕೆಲಸಗಳುಂಟು, ಕೆಲಸಗಳು ಮಾಡಿ ನಾವು ಮುಂದಿನ ಪ್ಲಾನ್ಗಳು ನೋಡುವ ಏನಂತ. ಇಲ್ಲಿ ಏನು ಮೇಜರ್ ಪ್ಲಾನ್ ಈಗ ಅಂದ್ರೆ ಇರಿಟೇಟಿಂಗ್ ಅಂದ್ರೆ ಕಾರಲ್ಲಿ ನಿಲ್ಸಕ್ಕೆ ಜಾಗ ಇಲ್ಲ ರೀ. ಅಯ್ಯೋ, ಇಲ್ಲಿ ತಿರುಗಿಸಿ ತಿರುಗಿಸಿ ಬರಬೇಕು. ತಿರುಗಿಸೋಷ್ಟ್ರಲ್ಲಿ ಫುಲ್ ಕೊಚ್ಚೆ. ನೋಡುವ ಎಂತ ಮಾಡುವ, ಈ ಗ್ಯಾಪ್ ಅಲ್ಲಿ ತಿರುಗಿಸ್ಬೇಕು. ಫುಲ್ ಕೊಚ್ಚೆ ಇಲ್ಲಿ. ಈ ಒಂದು ಓಪನ್ ಏರಿಯಾ ಬ ಆಗಿರೋದ್ರಿಂದ ಎಂತದೂ ಆಗಲ್ಲ ಇಲ್ಲಿ ಕೆಲಸಗಳು. ನೋಡೋಣ ಇರಿ, ಹೋಪ್ಫುಲಿ ಸಿಗಾಕೊಂಡಿಲ್ಲ ಅಂದ್ರೆ ಸಾಕು. ಫುಲ್ಲು ಕೊಚ್ಚೆ ಇದು, ಡೇಂಜರ್ ಕೊಚ್ಚೆ ಇದು. ನೋಡುವ, ಇದು ಕನ್ನಡದಲ್ಲಿ ಮಾತಾಡೋದಂದ್ರೆ ಸೂಪರ್ ಈಸಿ ರೀ. ಅಯ್ಯೋ, ಟೆನ್ಷನ್ ಇಲ್ಲ, ಆರಾಮಾಗಿ ಜುಪ್ ಅಂತ ಮಾತಾಡ್ಬಿಡ್ಬೋದು. Feels like home. Kannada ನಮ್ಮ ಭಾಷೆ ಆಗಿರೋದ್ರಿಂದ ಈಸಿ. ಎನಿವೇಸ್, ನಿಮ್ ಜೊತೆ ಇನ್ನೂ ಜಾಸ್ತಿ ಚೆನ್ನಾಗಿ ಕನೆಕ್ಟ್ ಆಗ್ಬೋದು. ನೋಡುವ ಸರ್ ಹೇಗೆ ಇದು ನಡೆಯುತ್ತೆ. ಚಂದ ನಡೆದ್ರೆ ಒಳ್ಳೇದು, ಇಲ್ಲ ಅಂದ್ರೆ ನೋಡುವ, ಎಲ್ಲದಕ್ಕೂ ಒಂದು ಪ್ಲಾನ್ ಅಂತದ್ದು ಇರುತ್ತೆ. ನೋಡುವ ಹೇಗೆ ಅಂತ. ಈಗ ಆಟೋ ಅವರು ನನಗೆ ಬೈತಾರೆ ಗ್ಯಾರಂಟಿ. ಇಲ್ಲಿ ಯಾರು ಬರಲ್ಲ, ಬಂದ್ರೆ ಪ್ರಾಬ್ಲಮ್. ಎಸ್, ಹೋತಲ್ಲ, ಪಾಸ್ ಆಗತ್ತೆ ಗಾಡಿ. ಓಕೆ, ನನ್ನ ಪ್ರಾಬ್ಲಮ್ ಆಯ್ತು. ನೋಡುವ ಈಗ. ಇವತ್ತು ನಮ್ಮ ಮನೆ ಮೇ ಮೇಲಿರೋ ಒಂದು ಕಮರ್ಷಿಯಲ್ ಇದು ಪ್ರಾಪರ್ಟಿದು ರೆಂಟ್ ಕೊಡಬೇಕು. ಪ್ಲಸ್ ಅವರು ಇವತ್ತು ಕ್ಲಿಯರ್ ಮಾಡ್ತಾರೆ, ಖಾಲಿ ಮಾಡ್ತಾರೆ ಜಾಗ. ಸೊ ಮೇಲೆ thousand four hundred square feet area available ಇದೆ ರೆಂಟಿಗೆ. ಏನು ಎತ್ತ ಅಂತ ತೋರಿಸ್ತೀನಿ ಇವತ್ತು ಅವ್ರು ಕ್ಲಿಯರ್ ಮಾಡಿದ್ಮೇಲೆ, ಅಥವಾ ನಾಳೆ ನೋಡುವ. ಓಕೆನಾ? ಮಿಸ್ಟರ್ ಗುರುಚರಣ್ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು. ಹೇಳದ್ನಲ್ಲ, ಕನ್ನಡ ವ್ಲಾಗ್ ಇವತ್ತು ಫುಲ್ಲು. ಸೊ ಇಂಥ ಇವತ್ತು ಇದು ಫುಡ್ ಅಂದರೆ ನಂದು ತಟ್ಟೆ ಇಡ್ಲಿ ಆರ್ಡರ್ ಮಾಡಿದ್ದೀನಿ. ವೀಕ್ಲಿ ಒನ್ಸ್ ಆರ್ಡರ್ ಮಾಡ್ತಾನೆ ಇರ್ತೀನಿ. ಇವನು ನೋಡಿ, ಏನ ನಿಂದು, ಏನಯ್ಯ ನಿಂದು ಹಾಂ, ಫುಲ್ ನೋಡಿ ಕಿತ್ತಾಕ್ಬಿಟ್ಟಿದ್ದಾನೆ ಇವನು. ಏಯ್ ಗುಬೇಸ್. ಎನಿವೇಸ್, ತಿಂಡಿ ತಿಂದು ಕಾರ್ ಫಸ್ಟು ವಾಶ್ ಮಾಡಿಸ್ಬೇಕು. ನನ್ನ ಬೆನ್ನು ಆ್ಯಸ್ ಆಫ್ now ಇನ್ನೂ ಸ್ವಲ್ಪ ಹಾಗೆ ಹಿಡ್ಕೊಂಡಿದೆ, ಬಟ್ ಪೇನ್ ಗೊತ್ತಾಗ್ತಿಲ್ಲ because of the muscle relaxant. So I think it's something ಇದು ಬೆನ್ನು ಮಸಲ್ ರಿಲೇಟೆಡ್ ಇರಬೇಕು. ನನಗೆ ಬೆನ್ನಿನ ಇಶ್ಯೂ ಯಾವತ್ತೂ ಇರಲಿಲ್ಲ. ಅದೇ ಡ್ರೈವ್ ಮಾಡ್ಕೊಂಡು ಬಂದು ಕುಂತ ಮೇಲೆ ಹಿಂಗಾಗಿದೆ. ನೋಡು ಏನಾಗತ್ತೆ ಅಂತ. ಆರೆಂಜ್ ಚಟ್ನಿ ಇದೇ ಕೇಳಿದ್ದೆ ನಾನು ಅವ್ರಿಗೆ ಫೋನ್ ಮಾಡಿ, ಸ್ಪೆಷಲಿ ಫೋನ್ ಮಾಡಿ ಸ್ವಿಗ್ಗಿ ಆರ್ಡ್ರ್ ಈ ನಂಬರು, ನನಗೆ ಬರೀ ಕೆಂಪು ಚಟ್ನಿ ಕಳಿಸಪ್ಪ ಅಂತ. ನೋಡಿ ಕಳಿಸಿದ್ದಾರೆ, ಸೂಪರ್. ನೋಡಿ ಬರೀ ಕೆಂಪು ಚಟ್ನಿ. ಏನಕ್ಕಂದರೆ ನಿನ್ನೆ ಯೂಶಲಿ ಅವ್ರು ಗ್ರೀನ್ ಚಟ್ನಿನೂ ಸೆಂಡ್ ಮಾಡ್ತಾರೆ, ಅದು ನಾನು ತಿಂದರೆ ಗ್ಯಾರಂಟಿ ಗ್ಯಾಸ್ ಹಂಡ್ರೆಡ್ ಪರ್ಸೆಂಟ್, ಇಲ್ಲಾಂದರೆ ಹಿಂಗೆ ಮೇಲ್ ಬರುತ್ತೆ. ಸೊ ಮೊನ್ನೆ ಸಂಜೆ ಆರ್ಡರ್ ಮಾಡಿದ್ರೆ ಬರೀ ಈ ಥರದ್ದು ಒಂದೇ ಇಷ್ಟೇ ಕೊಟ್ಟಿದ್ದಾನೆ. ಆ ಚಟ್ನಿ ಗ್ರೀನ್ ಚಟ್ನಿ ಇಷ್ಟು ಕೊಟ್ಟಿದ್ದಾರೆ, ವೇಸ್ಟ್ ಆಗತ್ತಲ್ಲ, ನಾವು ತಿನ್ನೋದು ಇಲ್ಲ. ಸೊ ಅದಕ್ಕೆ ಸ್ಪೆಷಲಿ ಕಾಲ್ ಮಾಡಿ ಹೇಳಿದೆ, ಕೊಟ್ಟಿದ್ದಾರೆ. How sweet, thank you so much. ಇದು ಬಿಡದಿ ತಟ್ಟೆ ಇಡ್ಲಿಯಿಂದ ಆರ್ಡರ್ ಮಾಡಿದ್ದು, ಧನ್ಯವಾದಗಳು. ಸೊ ರೈಟ್, ತಿನ್ನುವಾಗ ಸೊ ಇದು ಅದರ ಜೊತೆಗೆ ಆರ್ಡರ್ ಮಾಡಲೇಬೇಕು ಮಸಾಲ ಇಡ್ಲಿ. ಸೊ ಏನ್ರಿ ಅದು ಮಸಾಲ ವಡೆ ಆಯಿತಾ, ಆಮೇಲೆ ತಟ್ಟೆ ಇಡ್ಲಿ ಇದರಲ್ಲಿದೆ. ತೆಗೆದು ತೋರಿಸ್ತೀನಿ, ಒಂದು ನಿಮಿಷ ಇರಿ. ಬಾರ ಯಾವ ಇದು ಯಾವಾಗ ಕ್ಯಾಮ್ರಾ ಹಿಡಿತೀನಿ ಆವಾಗಲೇ ಇದೆಲ್ಲ ಇಷ್ಟು ಸ್ಲೋ ಆಗುತ್ತೆ, ಇಲ್ಲಾಂದರೆ ಪಟ ಪಟ ಆಗ್ಬಿಡತ್ತೆ. ನೋಡಿ ತಟ್ಟೆ ಇಡ್ಲಿ ಎರಡಿದೆ ಇದರಲ್ಲಿ, ಒಂದಲ್ಲ ಅದು. ಫುಲ್ ಶೇಪ್ ಶೇಪ್ ಔಟ್ ಆಗಿಬಿಟ್ಟಿದೆ ಇದು. ಅವರು ಪ್ಯಾಕ್ ಮಾಡಿಕೊಡೋಷ್ಟರಲ್ಲಿ ಫುಲ್ ನೋಡಿ ಶೇಪೆಲ್ಲ ಹೆಂಗಾಗ್ಬಿಟ್ಟಿದೆ. ಎನಿವೇಸ್ ತಿಂದ್ಬಿಟ್ಟು ಸಿಗ್ತೀನಿ ನಿಮಗೆ. ಇದು ನಮ್ಮ ಚಟ್ನಿಯ ಸಮುದ್ರ, ತಿಂದು ನಿಮಗೆ ಸಿಗ್ತೀನಿ. ಸೊ ನಮಸ್ಕಾರಗಳು. ಮತ್ತು ಈಗ ವರ್ಕ್ದು ಒಂದಿಷ್ಟು ಪೆಂಡಿಂಗ್ ಇತ್ತು, ಪ್ರಿಂಟ್ ಮಾಡಾಯಿತು. ಈಗ ಹೊರಡ್ತಾ ಇದ್ದೀನಿ. ಈಗ ಅವನಿಗೆ ವಾಷಿಂಗ್ ಇದ್ದಾರಾ ಇಲ್ವಾ ಕಾಲ್ ಮಾಡಿ ಕೇಳಿ ಹೋಗಿ ಬರ್ತೀನಿ. ಅದೊಂದು ಪ್ರಾಬಬ್ಲಿ ಅದಾಗ ತರ್ಟಿ ಮಿನಿಟ್ಸ್ ಆಗುತ್ತೆ. ಅದಾದಮೇಲೆ ಬಂದು ಪ್ಯಾಕಿಂಗ್ ಮಾಡಬೇಕು. ನಾಳೆ ಎಲ್ಲಿಗೋ ಹೊರಟೆ, ಗೊತ್ತಾಗತ್ತೆ ಎಲ್ಲಿ ಅಂತ. ಸೊ ಪ್ಯಾಕಿಂಗ್ ಮಾಡಿ ಕಾರಲ್ಲಿ ಡೀಸೆಲ್ ಹಾಕಿ ಬರಬೇಕು. ಎಲ್ಲರಿಗೂ ನಮಸ್ಕಾರ. ಮತ್ತೆ ಒಳ್ಳೆ ಕೆಲಸ ಮಾಡ್ತಿದ್ದೆ, ಪವರ್ ಕಟ್ ಆಗ್ಬಿಡ್ತು. ಅದು ಹಣೆ ಬರ ಅಂತಾರಲ್ಲ, ಮಾಡೋ ಟೈಮಲ್ಲೇ ಈ ಥರ ಆಗತ್ತೆ. ಯಾವಾಗಲೂ ಕೆಲಸ ಕುತ್ಕೊಂಡು ಮಾಡೋ ಟೈಮಲ್ಲೇ ಇಂಥ ಇದುಗಳಾಗೋದು. ಎನಿವೇಸ್, ಈಗ I thought I use time. So first ಹೋಗಿ ಪೆಟ್ರೋಲ್ ಸಾರಿ ಡೀಸೆಲ್ ಹಾಕ್ಸಿ ಇವನರಲ್ಲಿ. ಯಾಕಂದ್ರೆ ನಾನು ಹೇಳಿದ್ನಲ್ಲ, ಡ್ರೈವರ್ ನಮಗೆ ಡ್ರಾಪ್ ಮಾಡ್ತಾನೆ ಏರ್ಪೋರ್ಟ್ಗೆ. ಸೊ ಡೀಸೆಲ್ ಇರಬೇಕಲ್ಲ, ಸೊ ಡೀಸೆಲ್ ಹಾಕ್ಸಿ ಹಂಗೆ ವಾಷಿಂಗ್ಗೆ ಬಾಯ್ಸ್ ರೆಡಿ ಇದ್ದಾರೆ.
ವಾಷಿಂಗ್ ಕೊಟ್ಬಿಟ್ಟು ಬಂದ್ರೆ ನನ್ಗೊಂದು ಕೆಲಸ ಆಗತ್ತೆ. ಬಂದ್ಬಿಟ್ಟು ಫಸ್ಟ್ ಪ್ಯಾಕ್ ಮಾಡಬೇಕು. ಪ್ಯಾಕ್ ಆದ್ರೆ ನಂದು ಮೇಜರ್ ಕೆಲಸ ಆಯ್ತು. ಸೊ ಅದ್ರ ಮುಂಚೆ ಒಂದು ವಾಶ್ ಆದ್ರೆ ನಮ್ಮ ಬೇಬಿ ರೆಡಿ ಆಗ್ಬಿಡತ್ತೆ. ಸೊ ಆಯ್ತು, ಡೀಸೆಲ್ ಕೆಲಸ ಆಯ್ತು. ಡೀಸೆಲ್ ಕೆಲಸ ಇಲ್ಲಿ ನಮ್ಮ ಮನೆ ಹತ್ರನೇ ಭಾರತ್ ಪೆಟ್ರೋಲಿಯಂ ಇದೆಯಲ್ಲ, ಅಲ್ಲೇ ಹಾಕ್ಸ್ದೆ. ಈಗ ಇಲ್ಲಿಂದ ಪ್ರಯಾಣ ನಮ್ದು ಕಾರ್ ವಾಷಿಂಗಿಗೆ ಹೋಗ್ಬೇಕು ಸರ್. ಸೊ ಕಾರ್ ವಾಶ್ ಹೋಗಿ ಫಸ್ಟ್ ಕಾರ್ ವಾಶ್ ಆದ್ರೆ ನನ್ನ ಕೆಲಸ ಆಯ್ತು ರೀ, ಹೇಳದ್ನಲ್ಲ. Because ತುಂಬಾ ಇಲಿಗಳ ಕಾಟ ಆಗ್ಬಿಟ್ಟಿದೆ ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ. ಸೊ ಮಾಡ್ತಾ ಇದ್ದಾರೆ, ಎಷ್ಟು ಮಾಡಿದ್ರು ಅಷ್ಟೇ. ಬಟ್ ನಾವು ನಮ್ಮ ಕಡೆಯಿಂದ ಕಾರ್ ಕ್ಲೀನ್ ಇಟ್ಟಷ್ಟು ನಮ್ಮ ಕಾರ್ ಅಲ್ಲಿಂದ ಜಾಸ್ತಿ ಡ್ಯಾಮೇಜ್ಗಳಾಗಲ್ಲ ಅನ್ಕೊಂಡಿದೀನಿ, ನೋಡೋಣ. Full wash happening. So ಅದನ್ನು ಕೊಟ್ಬಿಟ್ಟು ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ. ವಾಶ್ ಮಾಡೋದು ಮಾಡ್ತಾರೆ ಬಾಯ್ಸ್, ರೆಗ್ಯುಲರ್ಲಿ ಎಲ್ಲ ಕೊಡೋದು. ಥಿಂಕ್ ಇದು ಸೇಲ್ ಇದೆ ನನ್ನ ಪ್ರಕಾರ. ಸೊ ಇಲ್ಲಿ ಸಿಕ್ಸ್ ಹಂಡ್ರೆಡ್ ತಗೊಳ್ತಾರೆ ಒಂದು ಫುಲ್ ವಾಶ್ಗೆ. ಇನ್ಸೈಡ್ ಔಟ್ಸೈಡ್ ಎರಡು ಮಾಡಿ ಚೆನ್ನಾಗಿ ಮಾಡ್ತಾರೆ. ಅದೇ ನಾವು ಇಲ್ಲೇ ರೆಗ್ಯುಲರ್ ಆಗಿ ಆರ್ ಆರ್ ಕಾರ್ಸ್ ಅಂತ ಕೊಡ್ತೀವಿ ನಮ್ಮ ಸರ್ವಿಸ್ಗೆ. ಆಲ್ಟೋದು ಅಥವಾ ಎಕ್ಸ್ ಇದೆಲ್ಲ ಇಲ್ಲೇ ಕೊಡ್ತೀವಿ, ಸಖತ್ತಾಗಿ ಮಾಡ್ತಾರೆ. ಮಣಿಕಂದನ್ ಅಂತ ಬಂದಾಗ ತೋರಿಸ್ತೀನಿ.
ಆಯ್ತು ನೋಡ್ರಿ, ಫುಲ್ ವಾಷಿಂಗ್ ಆಗ್ತಾ ಇದೆ. ಹೋಮ್ ವಾಶ್ ಆಯ್ತು. ಅಬ್ಬಾ, ಖುಷಿ ನನಗೀಗ. ನಾಲ್ಕು ಜನ ಮಾಡ್ತಾರೆ. ಇದೊಂದಾದ್ರೆ ಒಂದು ಕೆಲಸ ಆಯ್ತು, ಮೇಜರ್ ಕೆಲಸ. ಆಮೇಲೆ ಪ್ಯಾಕಿಂಗ್ ಗೀಕಿಂಗ್ ಮಾಡ್ಬೋದು. ಪ್ಯಾಕಿಂಗ್ ಮಾಡಿದ್ರೆ ನಂದು ಕೆಲಸ ಆಯ್ತು. ಇದು. ಇದು ನೋಡಿ, ಹೆವಿ ಆಕ್ಸಿಡೆಂಟ್ ಆಗಿದೆ ಯಾವ್ದೋ ಗಾಡಿ ಇದು ಮಾತ್ರ. ನೋಡಿ, ಎ ಫೋರ್ ಅನ್ಸತ್ತೆ ಅದು. Clean, finally clean. Hello guys, ಆಯ್ತು, ರೆಡಿ ಆಯ್ತು car. Full clean clean clean, ಮಿಂಚಿಂಗ್ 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 ಬಾಯ್ ಆಗ್ಬಿಟ್ಟಿದಾನೆ. ಅಯ್ಯ, ಮುಂದೆ ನೋಡ್ಕೊಂಡು ಓಡಿಸ್ರಿ. ಆ ಒಬ್ಬ ಬಂದಿದ್ದ ಕ್ಯಾರೆಕ್ಟರು ಎಷ್ಟು ಫನ್ನಿ ಅಂದ್ರೆ, ವಾಷಿಂಗ್ ಬಂದಿದ್ದ, ವಾಷಿಂಗ್ ಅಲ್ಲ ಸರ್ವಿಸ್ ಸ್ಟೇಷನ್ ಅಲ್ಲ ಅದು, ಅಲ್ಲಿಗೆ ಬಂದಿದ್ದ. ಅಲ್ಲಿ ಬಂದು ಎ ಸಿ ನಾರ್ತ್ ಇಂಡಿಯನ್ ಯಾರೋ ಪಾಪ, ಎ ಸಿ ಎಷ್ಟು ತಗೊಳ್ತೀರಾ ಚಾರ್ಜ್ ರೀಫಿಲ್ ಮಾಡಕ್ಕೆ ಕ್ವಿಡ್ ಗಾಡಿ, ಅವನು ಇಷ್ಟಾಗತ್ತೆ ಇಷ್ಟು ಕಾಸ್ಟು ಅಂತ ಹೇಳ್ದ. ಹೌದಾ, ಅಷ್ಟಾಗತ್ತಾ? ಓ, ಎರಡು ವರ್ಷ ಆಯ್ತು ನಾನು ಲಾಸ್ಟ್ ಟೈಮ್ ಫಿಲ್ ಮಾಡಿ ಅಂತ. ಸರ್ ಎರಡು ವರ್ಷದಲ್ಲಿ ಖಾಲಿ ಆಗತ್ತೆ ಸರ್ ಅಂದ ಅವನು. ಹೌದಾ, ನನ್ನ ಹತ್ರ ಇನ್ನೊಂದು ಗಾಡಿ ಇದೆ, ಅದ್ರಲ್ಲಿ ನಾನು ಹದ್ನಾಲ್ಕು ವರ್ಷನೂ ಚೇಂಜ್ ಮಾಡಿಲ್ಲ ಅಂತ ಅವನು. ಅವನು ಹ ಹೌದಾ, ಯಾವ ಗಾಡಿ ಅಂತ. ಈ ಗಾಡಿ ಅಂದ್ರೆ ಸರ್ ಆ ಗಾಡಿಗೆ ಈ ಗಾಡಿಗೆ ಡಿಫ್ರೆನ್ಸ್ ಇಲ್ವಾ?
ಚಾನ್ಸೇ ಇಲ್ಲ. ಹದ್ನಾಲ್ಕು ವರ್ಷ ಹಿಂಗೆ ಇರಕ್ ಚಾನ್ಸೇ ಇಲ್ಲ. ಅದು ಮ್ಯಾಜಿಕ್ ಮಿರಕಲ್ಲ ಅದು. ಎ ಸಿ ಹದ್ನಾಲ್ಕು ವರ್ಷ ಇರೋತ್ತಾಗ ಏನ್ ಅಲ್ಲ, ಜನಕ್ಕೆ ಯೋಚ್ ಯೋಚನೆ ಮಾಡಲ್ಲ ಮಾತಾಡಕ್ ಮುಂಚೆ. ನಾನು ಕರೆಕ್ಟಾಗಿ ಮಾತಾಡ್ತೀನ, ಏನ್ ಮಾತಾಡ್ತೀನಿ? ನಂದು ಗೂಬೆನ ಅವನು ಮೆಕ್ಯಾನಿಕಲ್ಲಿ, ಸಾರಿ ಇದು ಏನದು ವರ್ಕ್ಶಾಪ್ ಇಟ್ಟವನು ಗೂಬೆನ? ಇಷ್ಟು ವರ್ಷ ಇಟ್ಟು ಓಡಿಸ್ತವ್ರವ್ರು, ಅವ್ರಿಗೆ ಗೊತ್ತಾಗಲ್ವಾ? ಏನ್ ಮಾತಾಡ್ತಾರ ಒಬ್ಬೊಬ್ರು ಅಂದ್ರೆ ಅರ್ಥನೇ ಆಗಲ್ಲ, ಒಂದು ಚೂರು ಅರ್ಥ ಆಗಲ್ಲ. ಅಯ್ಯೋ, ಏನಕ್ಕೆ ಇದು ದುಡ್ಡು ಸೇವ್ ಮಾಡಕ್ ನೋಡ್ತಾರ, ಅವ್ರ ಹತ್ರ ಇದ್ ಮಾಡ್ತಾರೆ. ಅವ್ರಿಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ, ಸುಮ್ ಸುಮ್ನೆ ನನ್ನ ಗ್ಯಾರೇಜ್ ಇಟ್ಟಿದ್ದಾರೆ ಅವರು. ಜನ funny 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 ಅಷ್ಟೇ. ನಾನು ಯಾರು ಗುರು, ಅದು ಗಾಡಿ ಬಂದ್ಬಿಟ್ಟಿದೆ, ಇರಿ ಒಂದು ನಿಮಿಷ. ಬಂದೆ, ಪಾರ್ಕಿಂಗ್ ಮಾಡಿ ಹೊಟ್ಟು ಬಿಡ್ತೇನೆ. ಬಂದೆ ಅಪಾರ್ಟ್ಮೆಂಟ್ ಒಳಗಡೆ. ಅವ್ನಿಗೆ ಹೇಳ್ಬೇಕು, ಅಣ್ಣ ಫಸ್ಟ್ ಕ್ಲೀನ್ ಮಾಡಯ್ಯೋ ಕೆಳಗಡೆ ಅಂತ. ನೋಡ ಇರಿ. ಓ ಯಾರು ಗುರು ಇವರು ಕ್ಲೀನೇ ಮಾಡಲ್ಲ ಅಂತಾರೆ. ಬಂದೆ
ಬಂದೆ ನಮ್ಮ ರಾಗ್ನಾರ್ ಬಾಯ್ನ ಎಮಿಷನ್ ಮಾಡಿಸ್ಬೇಕಾಗಿತ್ತು. ಎಮಿಷನ್ ಲ್ಯಾಪ್ಸ್ ಆಗಿ ಆಗಿತ್ತು, ಆರು ತಿಂಗಳಾಯ್ತು ಅನ್ಸುತ್ತೆ, ಅಥವಾ ಜೂನಲ್ಲ ಲ್ಯಾಪ್ಸ್ ಆಗಿ ಅಪ್ಪಳ್ಳ ಆಯ್ತು, ಲ್ಯಾಪ್ಸ್ ಆಗಿ ಹೊರಡ್ಬೇಕೀಗ. ಆಮೇಲೆ ಹೊರಡೋಣ. Sixty five is thirty six ಹಿಂದೆ ಇಡ್ತೀನಿ, ಮುಂದೆ ಟ್ವೆಂಟಿ ಸಿಕ್ಸ್ ಇಡ್ತೀನಿ ನಾನು.
ಸೊ ಹಂಗೆ ನಮ್ಮ ರಾಗ್ನರ್ ಬಾಯ್ ಅಲ್ಲಿ ಒಂದ್ ರೌಂಡ್ ಹೋಗಿ ಬರೋಣ ಅಂತ. ಮತ್ತೆ ನಾಳೆ ಹೊರಟ್ರೆ ನಾನು ಬರೋದು ಸಂಡೇನೆ. ಸೊ ಒಂದ್ ರೌಂಡ್ ಇದ್ರಲ್ಲಿ ಮಜಾ ಇರತ್ತೆ, ಒಳ್ಳೆ ಮಜಾ. ಈ ಗಾಡಿ ಅಷ್ಟು ಮಜಾ ಕೊಡೋ ಅಷ್ಟು ಗಾಡಿ ಯಾವ್ದು ಇಲ್ಲ. ಫೋರ್ ಫಿಫ್ಟಿ ಹಿಮಾಲಯನು ಓಡಿಸಿದೀನಿ, ಇದೇನೋ ಮಜಾ ಇದೆ ಇದ್ರಲ್ಲಿ ಮಾತ್ರ ನಮ್ಮ ಫೋರ್ ಲೆವೆನ್ ಅಲ್ಲಿ. Whoever wants to agree let me know, ಹೇಳಿ ಹೇಗೆ ಅಂತ. ಒಬ್ಬೊಬ್ರು ಎಕ್ಸ್ಪೀರಿಯನ್ಸ್ ಒಂದೊಂದ್ ತರ, ಒಬ್ಬೊಬ್ರು ಇಷ್ಟ ಒಂದೊಂದ್ ತರ. ಬಟ್ ನನ್ಮಗ್ ಮಾತ್ರ ಈ ಗಾಡಿ ಎಪಿಕ್, ಸಖತ್ ಗಾಡಿ, worth every penny, especially B S three.
Auto ವರ್ಗ್ ಕರ್ಸಿ ಡಿಸ್ಪ್ಯಾಚ್ ಮಾಡಿಸ್ಬಿಟ್ವಿ. ಒಂದು ರೌಂಡ್ ಡಿಸ್ಪ್ಯಾಚ್ ಆಯಿತು. ಕೆಫೆ ಕಾಫಿ ಡೇಗೆ ಹೋಗುತ್ತೆ. ಲೋಡ್ ಮಾಡಿ ಎಲ್ಲ ಆಯಿತು. ಈಗ ಟೀ ಕುಡಿತಾ ಇದ್ದೀನಿ, ಹಂಗೆ ವಿಡಿಯೋ ಎಡಿಟ್ ಮಾಡಬೇಕು.
ದಿವ್ಯಾ ಟೈಮ್ ಊಟ ಮಾಡೋದಕ್ಕೆ ಇದೇನು ಇಲ್ಲಿಂದ ಹೊಗೆ ಹಿಂಗೆ ಬರ್ತಾ ಇದೆ. I think ಧೂಪ ಇದು. ನೋಡಿ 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 ನೋಡಿ, ಫುಲ್ ಧೂಪ ಹಿಂಗೆ ಕಾಣಿಸ್ತಾ ಇದೆ. ಅದು ಎದುರ್ಕೊಂಡ್ಬಿಟ್ಟೆ ನಾನು, ಏನಪ್ಪ ಇದು ಅಂತ. ದೇವರ ಪೂಜೆ ಆಗಿದೆ. ಇಲ್ಲಿ ಇದು ರೆಡಿ ಮಾಡ್ತಾ ಇದ್ದೀವಿ, ಬ್ರಾಸಲ್ಲಿ ರೆಡಿ ಮಾಡ್ತಾ ಇದ್ದೀವಿ. ಇದನ್ನ ಇದನ್ನು ಬೇಕಿದ್ರೆ ಕ್ರೋಮ್ ಪ್ಲೇಟು ಮಾಡಬಹುದು ನೋಡಿ, ಹಿಂಗೆ ಡಿಫ್ಯೂಸರ್ ಅಂತಾರೆ ಇದನ್ನ. ಆಮೇಲೆ ಎಲ್ಲ ಡಿಸ್ಪ್ಯಾಚ್ ಆಯಿತು ಒಂದು ರೌಂಡು. ಇದು ಕಾಫಿ ಡೇ ಕೊಡೋದು, ಪೋರ್ಟಾ ಫಿಲ್ಟರ್ ಅಂತ ಹೇಳ್ತಾರೆ. ಸೊ ಅಷ್ಟೇ. ನಿಮಗೆ ಮೇನ್ ತೋರಿಸ್ಬೇಕಾಯ್ತು ಒಂದು ಒಂದು ಪ್ಯಾಕಿಂಗ್ ಆಯ್ತು ರೀ, ಮೇಜರ್ ಕೆಲಸ ಆಯಿತು. ಅದರದ್ದು ವೇಟು ನೋಡಿದ್ವಿ, ವೇಟ್ ನೋಡಿ ಇದು ಮಾಡಿದೆ. ವೇಟ್ ಬಂದು fourteen point two K G ಬರ್ತಾ ಇದೆ. ಇದು ವೇಯಿಂಗ್ ಮೆಷಿನಲ್ಲಿ ನೋಡಿ ಕ್ಯಾಲ್ಕುಲೇಟ್ ಮಾಡಿದ್ದು. ಸೊ ಅದು ಕರೆಕ್ಟ್ ಇದೆಯೋ ಇಲ್ವೋ ಗೊತ್ತಿಲ್ವೇ, ಬಟ್ ಅರೌಂಡ್ ನಾನು ಎತ್ತು ನೋಡಿದೆ, ಅರೌಂಡ್ ಅದೇ fourteen point five K Gs ಇರುತ್ತೆ. ಫೋರ್ಟೀನ್ ಪಾಯಿಂಟ್ ಟೂ ಅಂತ ಇದೆ, ಫಿಫ್ಟೀನ್ ಕೆ ಜಿಸ್ ಅಲೌಡ್ ಇದೆ ಅಲ್ಲ. ಸೊ ಈಗ ಊಟ ಮಾಡ್ತಾ ಇದ್ದೀನಿ. ಊಟ ಏನು ಅಂದರೆ ತೋರಿಸ್ತೀನಿ ಒಂದು ನಿಮಿಷ. ಏನು ದೋಸೆ ಇದ್ರಿ? ಏನು ದೋಸೆ ಇದು?
ಎಲ್ಲ ಮಿಕ್ಸ್.
ಅಂದರೆ ನೀರು ದೋಸೆ ಟೈಪಾ?
ಮಿಲೆಟ್, ಮಿಲೆಟ್, ಮಿಲೆಟ್ ರವ, ಗೋಧಿ ರವ, ಗೋಧಿ ದೋಸೆ, ಮಿಲೆಟ್ ಎಲ್ಲ ಮಿಕ್ಸ್.
ನೀರು ದೋಸೆ ಟೈಪಾ? ಓಕೆ, ಎಲ್ಲ ಮಿಕ್ಸ್. ಏನೇನು ಹಾಕಿದ್ದೀರಾ ಹೇಳಿ ಇದರಲ್ಲಿ?
ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಆಲ್ ಮಿಕ್ಸ್.
ಅನ್ಕೊಳೆ. ಹಾ, ಆಲ್ ಮಿಕ್ಸಾ? ಓಕೆ, ಎರಡು ಎಗ್ಗಿದೆ, ಅದು ತಿಂದರೆ ನಾನು sorted. Hello guys, good evening. Coffee ಮಾಡಿಕೊಂಡೆ ಈಗ, ಜಸ್ಟ್ ಬ್ಲ್ಯಾಕ್ ಬ್ಲ್ಯಾಕ್ ಕಾಫಿ. ಇದು ರೆಗ್ಯುಲರ್. ಇವತ್ತು ಫುಲ್ ಡೇ ಕಾಫಿನೇ ಕುಡ್ದಿಲ್ಲ. ಬೇಜಾನ್ ಕೆಲಸ ಇತ್ತು, ಇದರದ್ದು ಒಂದು ಮೇಜರ್ ಇತ್ತು. ಆಮೇಲೆ ಇದೊಂದು ಕೆಲಸ ಇದೆ, ಇದು ಒಂದು ಮಾಡಬೇಕು. ಸೊ ಇದೆರಡು ಪ್ರಾಡಕ್ಟು ಸ್ವಲ್ಪ ಕೂತ್ಕೊಂಡು ಬ್ರೈನ್ ಸ್ಟಾರ್ಮಿಂಗ್ ಎಲ್ಲ ಮಾಡ್ತಾಯಿದ್ವಿ. ಅದೆಲ್ಲ ಮಾಡಿ ಎಲ್ಲ ಆಗಿ ಪ್ಯಾಕಿಂಗು ಮುಗಿಸ್ದೆ ಇವತ್ತು. ಸೊ ಪ್ಯಾಕಿಂಗ್ ಆಲ್ಮೋಸ್ಟ್ ಆಗಿದೆ ಅಂದ್ಕೊಳ್ತೀನಿ. I shouldn't ಏನೋ ಮರಿಬಾರ್ದು ನನ್ನ ಪ್ರಕಾರ. ಬರ್ಕೊ ಬರ್ಕೊಂಬಿಡ್ತೀನಿ ಏನೇನು ತೊಗೋಬೇಕು ನಾನು ಒಂದ್ಸಲಿ ಅಂತ. ಅವಾಗ ಅವಾಗ ಏನು ನೆನಪು ಬರುತ್ತೆ ಅವಾಗ ಬರ್ಕೊಂಡ್ರೆ ಈಸಿ. ಸೊ ನನ್ನ ಪ್ರಕಾರ ಸಾಕ್ಸ್ ತೊಗೋಬೇಕು, ಸಾಕ್ಸಲ್ಲೇ ಬ್ಲಿಂಕಿಟಲ್ಲಿ ಆರ್ಡರ್ ಮಾಡ್ಬೋದು. ಸೊ ಆಲ್ರೆಡಿ ನಂದು ಹದಿನಾಲ್ಕು ಕೆ ಜಿ ಆಗಿಬಿಟ್ಟಿದೆ ವೆಯ್ಟು. ಸೊ ಎಷ್ಟಾಗತ್ತೆ ಏನು ಗೊತ್ತಿಲ್ಲ, ನೋಡುವ ಹೇಗಾಗತ್ತೆ ಏನು ಮಾಡೋದು ಅಂತ. ಕಾಫಿ ಕುಡಿದ್ರೆ ಆಹಾ, ಅದರ ಮಸ್ತ್ ಯಾವುದೂ ಇಲ್ಲ ರೀ. ನಂದಂತೂ ಇದೆ ನನಗೆ. ನಿಮಗೇನು ಅನಿಸುತ್ತೆ ಹೇಳಿ ನೀವು.
Coffee ಲವರ ಟೀ ಲವರ ನೀವೆಲ್ಲ ಕಮೆಂಟ್ ಮಾಡಿ ಹೇಳಿ ನನಗೆ, ನೋಡುವ. ಟೀ ಇಷ್ಟನಾ ಕಾಫಿ ಇಷ್ಟನಾ? Let me know. ಆವಾಗ ಮಿಡ್ಲಲ್ಲಿ ಇಂಗ್ಲೀಷ್ ಬರ್ತಾ ಇರುತ್ತೆ, ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನೋಡೋಣ ಫಸ್ಟ್ ಟೈಮ್ ಕನ್ನಡ ವ್ಲಾಗ್ ಹೇಗೆ ಬರುತ್ತೆ. ಚೆನ್ನಾಗಿ ಬರ್ತಾ ಇದೆ. ನನಗಂತೂ ಸಖತ್ ಈಸಿ ಆಗಿಬಿಟ್ಟಿದೆ ಮಾತಾಡೋದು ಎಲ್ಲ, like feels like home.
So ಇವತ್ತು ಇವನು ನೋಡಿ, ಇವನು ನಮ್ಮ ಬೆಲ್
ಟ್ಯೂಸ್ಡೇ
ಉನ್ನತಿ ಬಂದಿದ್ದಾಳೆ. ಏನ್ ಮಾಡ್ತಾಳೆ ನೋಡೋಣ. ಏನೇ ಮಾಡ್ತಿದ್ಯಾ?
ಅಂಕಲ್ कहाँ?
ಏನ್ ಮಾಡ್ತಿದ್ಯಾ?
ಅಂಕಲ್ ಟಾಯ್ಲೆಟ್
ಏನೇ ಮಾಡ್ತಿದ್ಯಾ? ಆನ್ಸರ್ ಮಾಡೆ. ಹಲೋ, ಏನ್ ಮಾಡ್ತಿದ್ಯಾ?
ಊಟ ಹುಡುಕ್ತಾ ಇದ್ದೀನಿ.
ಏನಿದೆ ಊಟ?
ರೊಟ್ಟಿ
बनाऊंगी।
ಗುಡ್, ರೋಟಿ ಮಾಡ್ತೀನಿ.
ಮಾಡ್ತಾರೆ.
ವೆರಿ ಗುಡ್, ಕಲಿತಾ ಇದ್ದಾಳೆ ಇವಳು. ನನಗಂತೂ ಸಖತ್ ಈಸಿ ಆಗ್ಬಿಟ್ಟಿದೆ ಕನ್ನಡ ಮಾತಾಡಿ, ಸೂಪರ್ ಫನ್ ಆಗ್ಬಿಟ್ಟಿದೆ ಇದು. ಸೊ ನಿಮಗೆ ಏನೋ ತೋರಿಸ್ಬೇಕು ಅನ್ಕೊಂಡು ಬಂದೆ ನಾನು. ಸೊ ಕೆಲವುದು ಎರಡು ವರ್ಕ್ ರಿಲೇಟೆಡ್ ಥಿಂಗ್ಸ್ ಬಂದಿದೆ. ಈ ಥರ ಫಿಲ್ಟರ್ ಪ್ಲಾಸ್ಟಿಕ್ ಹಾಕೋ ಥರ ಹಿಂಗೆ ಮಾಡಿ, ಈ ಕಡೆಯಿಂದ ಒಂದು ಹಿಂಗೆ ಹಿಂಗೆ two types of filter basically. ಹಿಂಗೆ ಪ್ಲಾಸ್ಟಿಕ್ ವರ್ಕೌಟ್ ಆಗುತ್ತೆ ಅಂತ. ಬಟ್ ಅವ್ರಿಗೆ ಈ ಥರ ಸ್ಟೀಲ್ ಮೆಶ್ಶೇ ಬೇಕಂತೆ. ಎಲ್ಲದು ತೋರಿಸ್ತೀನಿ ನಿಮಗೆ. ಆ ಥರ ಸ್ಟೀಲ್ ಮೆಶ್ ಬೇಕಂತೆ. So that that is done, ಎಲ್ಲ ರೆಡಿ ಆಗುತ್ತೆ, ನೋಡುವ. ಹೇಳಿದ್ನಲ್ಲ, ನಾಳೆ ಹೊರಟೆ ನಾನು ಸಂಜೆ. ಅವರು ನಮ್ಮ ಶ್ಯಾಮ್ ಅಂತ ಒಬ್ಬರಿದ್ದಾರೆ ಅಲ್ಲಿ ಗೊತ್ತಿರೋರು, ಅವರು ಬಂದು ನಮ್ಮನ್ನು ಏರ್ಪೋರ್ಟ್ಗೆ ಡ್ರಾಪ್ ಮಾಡ್ತಾರೆ ನನ್ನ ಕಾರಲ್ಲೇ. ನನ್ನ ಕಾರ್ ಡ್ರೈವ್ ಮಾಡ್ತಾರೆ ಅವ್ರು, ಚೆನ್ನಾಗಿ ಮಾಡ್ತಿದ್ರು. ಸೊ ಅದಕ್ಕೆ ನಾಳೆ ಹೊರಟೆ. ಒಂಬತ್ತು ಗಂಟೆ ಫ್ಲೈಟ್ ಇರೋದು. ಎಲ್ಲಿಗೆ ಏನು ಎತ್ತ ಗೊತ್ತಾಗತ್ತೆ ನಾಳೆನೆ. ಸೊ ಅಲ್ಲಿಗೆ ಹೊರಟು ಅಲ್ಲಿ ನನಗೆ ಸ್ವಲ್ಪ ಕ್ಲೈಂಟ್ ಒಂದು ಎರಡು ಮೂರು ಕಡೆ ಕೆಫೆಗೆ ಹೋಗಬೇಕು. ತ್ರೀ ಕ್ಯಾ ಕಾಫೀಸ್ ಕೆಫೆಗೆ ಹೋಗಿ ಅಲ್ಲಿ ಅವ್ರಿಗೆ ನಮ್ಮ ಪ್ರಾಡಕ್ಟ್ ಬಗ್ಗೆ ಮಾತಾಡಿ ಬರಬೇಕು. ನೋಡೋಣ ಅದು ಹೆಂಗಾಗತ್ತೆ, ಎಷ್ಟಾಗತ್ತೆ, ಏನಾಗತ್ತೆ ಅಂತ. If it's confidential ನಾನು ಹೇಳೋಕ್ಕಾಗಲ್ಲ, ತೋರ್ಸೋಕ್ಕಾಗಲ್ಲ, ಆಯಿತಾ? ಸೊ ನೋಡುವ, ಮುಂದುವರಿಯತ್ತೆ ನಮ್ಮ business plus travel as well. ನೋಡುವ. ಪ್ಯಾಕಿಂಗ್ ಆಯಿತು ನಂದು. ಈಗ ಯೋಚನೆ ಮಾಡ್ತಾ ಇದ್ದೀನಿ, ದೊಡ್ಡ ಬ್ಯಾಗಲ್ಲಿ ಹಾಕಲ್ಲ ಚಿಕ್ಕ ಬ್ಯಾಗಲ್ಲಿ ಹಾಕ. ದೊಡ್ಡ ಬ್ಯಾಗಲ್ಲಿ ಹಾಕಿದ್ರೆ ವೇಟ್ ಜಾಸ್ತಿ ಆಗುತ್ತೆ, ಚಿಕ್ಕ ಬ್ಯಾಗಲ್ಲಿದ್ರೆ ಪರ್ಫೆಕ್ಟ್ ಇರುತ್ತೆ. ಆಸ್ ಆಫ್ now perfect ಇದೆ, ನೋಡೋಣ. ಓಕೆ, ಏನ್ ಮಾಡ್ತಾ ಇದ್ದೀರಾ? ಓ ವೆರಿ ಗುಡ್ ಕುಕಿಂಗ್. ನೀನೇ ಮಾಡ್ತಿದ್ಯಾ ರೋಟಿ?
रोटी,
ಹೌದು.
रोटी।
ಇವಳೇ ಮಾಡ್ತಾ ಇದ್ದಾಳೆ. ಓಕೆ, ಮಾಡಿ ಮಾಡಿ.
अभी नक्शे खिलाऊंगी मैं तुम लोगों को, मैप।
ಅಂದರೆ ಇದು ರೌಂಡ್ ಬರಲ್ಲ, ಗೂಗಲ್ ಮ್ಯಾಪ್ಸ್ ಥರ ಬರುತ್ತೆ ಅಂತ ಹೇಳ್ತಾ ಇದ್ದಾಳೆ ಅವಳು. But the effort matters, not the result. ಅವಾಗ ಅವಾಗ ಇಂಗ್ಲೀಷ್ ಕೊಡ್ತಾ ಇದ್ದೀನಿ ಒಳಗಡೆ, ಯಾಕಂದ್ರೆ ಪೂರ್ತಿ ಕನ್ನಡದಲ್ಲಿ ಹೇಳೋಕೆ ಸ್ವಲ್ಪ ಕಷ್ಟ. ನೋಡು ಹೇಗಾಗುತ್ತೆ ಅಂತ. ಆಯಿತು, ಇವು madam packing is also done. ಅವರು ಬೇರೆ ಕಡೆ ಹೋಗ್ತಾ ಇದ್ದಾರೆ, ನಾನು ಬೇರೆ ಕಡೆ ಹೋಗ್ತಾ ಇದ್ದೀನಿ. ಸೊ ಅವರು ಒಟ್ಟಿಗೆ, ಇಬ್ಬರು ಒಟ್ಟಿಗೆ ಏರ್ಪೋರ್ಟ್ಗೆ ಹೋಗ್ತೀವಿ. ಅಲ್ಲಿಂದ ಅವರು ಬೇರೆ ಕಡೆ ಹೋಗ್ತಾರೆ, ನಾನು ಬೇರೆ ಕಡೆ ಹೋಗ್ತಾ ಇದ್ದೀನಿ. ಸೊ ಆಯ್ತು, ಈಗೆಲ್ಲ ಪ್ಯಾಕಿಂಗ್ ರೆಡಿ. ನಿದ್ದೆ ಮಾಡೋದು ಒಂದು ಕೆಲಸ ಉಂಟು ಈಗ, ಅದೊಂದಾದರೆ ಖುಷಿ ಅಷ್ಟೇ. ನೀವು ನೋಡ್ದಂಗೆ ನಿನ್ನೆದು ವ್ಲಾಗು ಅಷ್ಟಿಗೆ ಎಂಡ್ ಆಯಿತು, ಪ್ಯಾಕಿಂಗ್ ಮಾಡಿ ಮೇಡಮ್ದು. ಸೊ ನಾನು ಒಂದು ಕಡೆ, ಅವಳು ಒಂದು ಕಡೆ ಹೊಡ್ತಾಳೆ. ನಾನು ಎಲ್ಲಿ ಹೋಗ್ತಿದ್ದೆ ಇವತ್ತು ಗೊತ್ತಾಗತ್ತೆ ನಿಮ್ಗೆಲ್ಲರಿಗೂ. ಸೊ ಹೌದು, ನಿನ್ನೆ ವ್ಲಾಗ್ ಕ್ಲೋಸ್ ಮಾಡೋಕ್ಕಾಗಿಲ್ಲ, ಮರ್ತೋಯ್ತು. ಲಾಸ್ಟ್ ಲಾಸ್ಟಲ್ಲಿ ನಿದ್ದೆ ಬಂದ್ಬಿಡತ್ರಿ. ಇದು ಮಾಂಟೆ ಕೆಲ್ಸಿ ತೊಗೊಳ್ತಾ ಇರಲ್ಲ, ಆ ಟ್ಯಾಬ್ಲೆಟಿಂದ ಹೆವಿ ನಿದ್ದೆ. ಹೆಂಗೆ ಅಂದರೆ ಕೇಳಬೇಡಿ, ಹೆಂಗೆ ನಿದ್ದೆ ಬರುತ್ತೆ ಅಂದರೆ ಹಿಂಗೆ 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 ಔಟ್ ಆಗ್ಬಿಡ್ತೀವಿ. ಅದಕ್ಕೆ ಆಮೇಲೆ ವ್ಲಾಗ್ ಗೀಗ್ ಮಾಡೋಕೆ ಮರ್ತೇ ಹೋಗ್ಬಿಡತ್ತೆ. ಸೊ ಅದಕ್ಕೆ ವ್ಲಾಗ್ ಮಾಡೋಕೆ ಆಗಿಲ್ಲ. ಸೊ ಇದು ನಿಮ್ಮ ನನ್ನ ಫಸ್ಟ್ ಕನ್ನಡ ವ್ಲಾಗು. ಹೇಗಿದೆ ಹೇಳಿ, ಇಷ್ಟ ಆದರೆ ಫುಲ್ ಪೂರ್ತಿ ಕನ್ನಡದಲ್ಲೇ ಕಂಟಿನ್ಯೂ ಮಾಡೋಣ ಅಂತ. ಸೊ ನಿಮ್ಮ ರಿಪ್ಲೈಗೆ ನಾನು ವೇಟ್ ಮಾಡ್ತೀನಿ. ನಿಮ್ಮ ಏನೇನು ರಿಪ್ಲೈ ಮಾಡ್ತೀನಿ ಕಮೆಂಟಲ್ಲಿ ಹಾಕಿ. ಕನ್ನಡದಲ್ಲೇ ಕಂಟಿನ್ಯೂ ಮಾಡಲಾ, ಇಂಗ್ಲೀಷ್ ಮಾ ಇಲ್ಲ, ಏನು ಎತ್ತ ಹೇಗೆ ಎಲ್ಲ ಪ್ಲೀಸ್. ನನಗೆ ಯಾಕೋ ಕನ್ನಡ ಅಂದರೆ ಸಖತ್ ಈಸಿ ಆಗಿಬಿಟ್ಟಿದೆ, ಸಖತ್ ಮಾತಾಡೋಕ್ಕಂತೂ ಒಳ್ಳೆ ಡೀಪ್ ಕನೆಕ್ಷನ್ ಆಗಿಬಿಟ್ಟಿದೆ ನಿಮ್ಮ ಜೊತೆ ಎಲ್ಲ ಸಖತ್ ಮಾತು ಮಾತಾಡ್ಬೋದು. ಇಂಗ್ಲೀಷ್ ಅಂದರೆ ಸ್ವಲ್ಪ ಥೇಮ್ಸ್ ಆಗುತ್ತೆ, ಥೇಮ್ಸ್ ಎಲ್ಲ ಬೇಡ ಅಂತ ನೋಡಿ. ನೀವು ಹೇಳಿ ಏನಂತ, ನೀವು ಒಂದು ಐವತ್ತು ಒಂದು ಐವತ್ತು ಕಮೆಂಟ್ ಮಾಡಿ ನೋಡೋಣ, ಹತ್ತರಿಂದ ಐವತ್ತು ಕಮೆಂಟ್ ಮಾಡಿ ನೋಡೋಣ, ಕನ್ನಡ ಬೇಕು ಕನ್ನಡ ಬೇಕು ಅಂತ. ಪಕ್ಕಾ ಕನ್ನಡದಲ್ಲೇ ಮಾತಾಡ್ತೀನಿ, ನಿಮ್ಮ ನಿಮಗೆ ಬಿಟ್ಟಿದ್ದಿದ್ದು ಆಯಿತಾ. ಸೊ ಹಾಗೆ ಅದೇ ರೀ, ನಿನ್ನೆ ಪ್ಯಾಕ್ ಎಲ್ಲ ಮಾಡಿದೆ, ಕಾರ್ ಫಸ್ಟ್ ವಾಶ್ ಮಾಡಿ ಡೀಸೆಲ್ ಹಾಕ್ಸ್ದೆ, ರೆಡಿ ಇದೆ ಏರ್ಪೋರ್ಟ್ಗೆ ಹೋಗೋಕ್ಕೆ ಅಷ್ಟೇ. ಅದಾದಮೇಲೆ ಕೆಲಸ ಮೂರ್ನಾಲ್ಕು ಡಿಸ್ಪ್ಯಾಚ್ ಇತ್ತು, ಖತಮ್ ಫಿನಿಶ್ ಮಾಡಿದೆ. ಆಮೇಲೆ ಈಗ ಅಷ್ಟೇ, ಜಸ್ಟ್ ಚಿಲ್ ಮಾಡ್ತಿದ್ದೆ. ಇವತ್ತು ಬೆಳಗ್ಗೆ ಬೇರೆ ಒಂದು ಕಾರ್ ನನ್ನ ಕಾಲ್ ಮೇಲೆ ಹೋಯ್ತು. ಪುಣ್ಯ ನನಗೇನಾಗಿಲ್ಲ, ಪುಣ್ಯ ನೋಡಿ ಏನಾಗಿಲ್ಲ. ಗೂಬೆ ನನ್ನ ಮಗ ಅವ್ನು ಯಾರೋ ಅವನು ಬಾಯಿಗೆ ಬರುತ್ತೆ. ಎನಿವೇಸ್, ಅವಳು ಹಿಂದೆ ಇದ್ಲು, ಇಲ್ಲಾಂದರೆ ಒಳದು ಇಳಿದು ಬೀಳ್ತಿತ್ತು ಅವ್ನಿಗೆ ಎಡಕ್ಕೆ ಏಟು ಗ್ಯಾರಂಟಿ. ಕಾಲ್ ಮೇಲೆ ಹೋದ ರೀ ಸ್ವಿಫ್ಟ್ ಇಟ್ಕೊಂಡು, ಬುದ್ಧಿ ಬಡವ. ಎನಿವೇಸ್, ನಾಳೆ ನೆಕ್ಸ್ಟ್ ವ್ಲಾಗಲ್ಲಿ ನೋಡಿ, ತೋರ್ಸೋಕ್ಕಾಗಿಲ್ಲ, ಶೂಟ್ ಮಾಡೋಕ್ಕಾಗಿಲ್ಲ ನನಗೆ. ಆಮೇಲೆ ಅಷ್ಟೇ ರೀ. ಯಾರ್ಯಾರು Subscribe ಮಾಡಿಲ್ಲ ಪ್ಲೀಸ್ Subscribe ಮಾಡಿ. ಯಾರ್ಯಾರು ನೋಡಿದ್ದೀರಾ ಪ್ಲೀಸ್ ಒಂದು Like ಮಾಡಿ. ಅದು ಈ ಕನ್ನಡ ವ್ಲಾಗ್ಗಂತೂ ಸಾಲಿಡ್ Like ಬಂದೇ ಬರಬೇಕು. Come on, let's do it, ಓಕೆನಾ? Thank you so much, ಧನ್ಯವಾದಗಳು ನೋಡಿದ್ದಕ್ಕೆ ಇಲ್ಲಿ ತನಕ. ಆ್ಯಂಡ್ ಎಲ್ಲರಿಗೂ ಒಂದು ನನ್ನ ಕಡೆಯಿಂದ Thank you and please ಎಲ್ಲರೂ Subscribe ಮಾಡಿ ಆ್ಯಂಡ್ ಆಲ್ಸೋ ಕಮೆಂಟ್ ಮಾಡಿ, ಕನ್ನಡ ಬೇಕಾ, ಕನ್ನಡದಲ್ಲೇ ಬೇಕಾ ವ್ಲಾಗು ಏನು ಅಂತ. ನಾನು ಪಕ್ಕಾ ಫುಲ್ ಕನ್ನಡದಲ್ಲೇ ಕಂಟಿನ್ಯೂ ಮಾಡೋಣ ಅಂತ ನೋಡಿ ಹೇಳಿ ನನಗೆ. Anyways, take care, I will see guys soon. ಸಿಗ್ತೀನಿ ಬೇಗ. Adios, wish me happy journey. Happy journey ಅಂತ ವಿಶ್ ಮಾಡಿ. ನೀವು ವಿಶ್ ಮಾಡಿದ್ರೆ ಸಿಗುವ ಬೇಗ. ನೀವು ಇದು ನೋಡೋಷ್ಟರಲ್ಲಿ ನಾನು ಏರ್ಪೋರ್ಟಲ್ಲಿ ಇರ್ತೀನಿ, ನೋಡೋಣ. ಟೇಕ್ ಕೇರ್, ಆಯಿತಾ? ಸಿಗುವ, ಬಾಯ್ ಗೈಸ್, ಸಿಗುವ, bye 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 bye.